ಈಗಾಗಲೇ ರಾಜ್ಯ ಸರ್ಕಾರ ನಮ್ಮ ಜನಾಂಗಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ನೇಮಕ ಮಾಡಿರುವ ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರಿಗೆ ಸಚಿವ ಸ್ಥಾನ ಸಿಗಲೆಂದು ಎಲ್ಲರಲ್ಲಿ ಪ್ರಾರ್ಥಿಸುತ್ತೇವೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಏನೆಲ್ಲ.
ನಮ್ಮ ಸಮಾಜದ ಪ್ರಭಾವಿ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀಮಾನ್ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರಿಗೆ ಸಚಿವ ಸಂಪುಟದಲ್ಲಿ ಸಚಿವರನ್ನಾಗಿ ತಾವು ಅವರಿಗೆ ಮಾನ್ಯತೆಯನ್ನು ಕೊಟ್ಟು, ಯಾಕಂತಂದ್ರೆ ಅವರು ನಮ್ಮ ಸಮಾಜದಲ್ಲಿ ದೊಡ್ಡ ಪ್ರಭಾವಿ ನಾಯಕರು ಹೌದು ಮತ್ತು ಈಗ ಸದ್ಯದಲ್ಲೇ ವಿಧಾನ ಪರಿಷತ್ ನಾಯಕರು ಹೌದು. ಅದಕ್ಕಾಗಿ ನಾವು ಹೈಕಮಾಂಡ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವರಲ್ಲಿ ಮತ್ತು ರಾಹುಲ್ ಗಾಂಧಿಯವರಲ್ಲಿ, ಸೋನಿಯಾ ಗಾಂಧೀಜಿಯವರಲ್ಲಿ ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ, ಡಿ ಕೆ ಶಿವಕುಮಾರ್ ಅವರು ಕೂಡ ಹಾಗೂ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿಯವರಿಗೂ, ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಮತ್ತು ಎಲ್ಲ ಸಚಿವ ಸಚಿವ ಸಂಪುಟದ ಸಂಪುಟಕ್ಕೆ ನಮ್ಮ ಸಮಾಜದಿಂದ ಬೇಡಿಕೆ ಇದೆ. ನಾವು ಈಗಾಗಲೇ ಮಾತೆ ಮಾಣಿಕೇಶ್ವರಿ ತಾಯಿಯನ್ನ ಪೂಜೆಯನ್ನು ಅರ್ಪಣೆ ಮಾಡಿ ನಮ್ಮ ನಾಯಕರಿಗೆ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನ ಸಿಗಬೇಕೆಂದು ನಾವು ನಮ್ಮ ದೇವಸ್ಥಾನ ಕಮಿಟಿಯವರಾಗಿರ್ಬೋದು, ಸಮಾಜದ ಗಣ್ಯರು ಆಗಿರ್ಬೋದು, ಇಡೀ ಅನ್ಯ ಅನ್ಯ ಸಮಾಜರು ಕೂಡ ನಮ್ಮ ಸಾಹೇಬರಿಗೆ ಒಲವನ್ನು ತೋರ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಒಳ್ಳೆಯ ಒಂದು ಅವಕಾಶ ಇರೋದರಿಂದ ನಮ್ಮ ಸಮಾಜ ವತಿಯಿಂದ ನಮ್ಮ ನಾಯಕರನ್ನ ತಾವೆಲ್ಲರೂ ಕೂಡಿ ನಮ್ಮ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರ್ಜಿ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ನಾವು ಸಮಾಜ ವತಿಯಿಂದ, ದೇವಸ್ಥಾನ ವತಿಯಿಂದ ಆ ಮನವಿಯನ್ನು ಮಾಡಿಕೊಳ್ತೇವೆ.
ಕಲ್ಯಾಣ ಕರ್ನಾಟಕ ವಿಭಾಗದ ಕೋಲಿ ಸಮಾಜದ ಮುಖಂಡರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗ ಸದ್ಯ ಹರಿದಾಡತಕ್ಕಂಥ ಹವಾಮಾನದ ಪ್ರಕಾರ ಸಂಪುಟ ದರ್ಜೆ ವಿಸ್ತರಣೆ ಆಗ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದ್ದು, ಕರ್ನಾಟಕದಲ್ಲಿ ನಾವು ಸುಮಾರು ಅರವತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದ ಒಂದು ಸಮಾಜ ಇದೆ. ತಮ್ಮ ಸಮಾಜದ ಎರಡನೇ ಸಮಾಜ ಆಗಿ ನಾವು ಪರಿವರ್ತನೆಗೊಂಡಿದ್ದೇವೆ. ಅದರ ಸಲುವಾಗಿ ನಮ್ಮ ಕಲ್ಲ ಕಲ್ಯಾಣ ಕರ್ನಾಟಕ ಭಾಗದಿಂದ ಏಕೈಕ ಶಾಸಕರಾಗಿರ್ತಕ್ಕಂತಹ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ ತಮ್ಮ ಸಂಪುಟದಲ್ಲಿ ಸಚಿವ ಸ್ಥಾನ ಕೊಡಬೇಕು, ಒಂದು ಕ್ಯಾಬಿನೆಟ್ ಸಚಿವ ಸ್ಥಾನ ಕೊಡಬೇಕು. ಯಾಕಂದ್ರೆ ನಮ್ಮ ಸಮಾಜದ ಬಗ್ಗೆ ಧ್ವನಿ ಎತ್ತತಕ್ಕಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದು ಕಮಕನೂರ್ ಸಾಹೇಬರು ಅಂತ ನಾವು ಹೇಳ್ಬೋದು.
ಇವರು ಹಸನ್ಮುಖಿಯಾಗಿ ಮೇಲಿಂದ ಎಲ್ಲರನ್ನ ನೋಡಿ ಸಂತೋಷದಿಂದ ನಮ್ಮ ನಾಯಕರನ್ನ ಪ್ರಶ್ನೆ ಮಾಡಿದ್ರು, ಏನಪ್ಪಾ ಇಷ್ಟೆಲ್ಲ ಜನರನ್ನ ಕರೆದುಕೊಂಡು ಬಂದಿದ್ದಿ, ನೀ ಏನ್ ಕೇಳ್ತಿ ಕೇಳು ಅಂತೇಳಿ ಬಹಳ ಒಂದು ಆನಂದಮಯವಾಗಿ ತಾವು ತಾಯಿಯರನ್ನ ತಾಯಿಯರು ಕೇಳಿದ್ರು. ಅವಾಗ ನಮ್ಮ ನಾಯಕರು ತಮ್ಮ ಮನೆತನ ಬಗ್ಗೆ ಕೇಳಲಿಲ್ಲ, ತಮ್ಮ ಅಧಿಕಾರ ಬಗ್ಗೆ ಕೇಳಲಿಲ್ಲ. ಅಮ್ಮ, ಯಾವ ರೀತಿ ಹೇಮರೆಡ್ಡಿ ಮಲ್ಲಮ್ಮಗ ಆಶೀರ್ವಾದ ಮಾಡಿದ ಮಲ್ಲಿಕಾರ್ಜುನ, ಅದೇ ರೀತಿಯಾಗಿ ನಮ್ಮ ಜನರನ್ನು ಕೂಡ ತಾವು ಆಶೀರ್ವಾದ ಮಾಡಿ ನಮ್ಮ ಎಲ್ಲಾ ಭಕ್ತಾದಿಗಳು ನಮ್ಮ ಜನರನ್ನ ಬಡತನದಿಂದ ದೂರ ಇಡೋ ತಾಯಿ ಅಂತೇಳಿ ಅದೊಂದೇ ಆಶೀರ್ವಾದ ನೀವು ಕೊಡ್ತಾಯಿ ಅಂತ ಹೇಳಿ ಕೇಳಿದಂತ ವ್ಯಕ್ತಿ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು.
ನಮ್ಮ ಸಮಾಜದ ನಾಯಕರಾದ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಎ I C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಡಿ ಸಿ ಎಂ ಆದ ಡಿ ಕೆ ಶಿವಕುಮಾರ್ ಅವರು ಹಾಗೂ ಗು- ಜಿಲ್ಲಾ ಉಸ್ತುವಾರಿಯಾದ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಆ, ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಶ್ರೀ ಮಾತಾ ಮಾಣಿಕೇಶ್ವರಿ ದೇವಸ್ಥಾನದ ಕಮಿಟಿ ವತಿಯಿಂದ ಹಾಗೂ ನಮ್ಮ ಕೋಲಿ ಸಮಾಜದ ಎಲ್ಲಾ ಯುವಕರ ವತಿಯಿಂದ ಒತ್ತಾಯ ಪೂರ್ವಕವಾಗಿ ಮನವಿ ಮಾಡಲಾಗುವುದು. ದಯವಿಟ್ಟು ಸಚಿವ ಸ್ಥಾನ ಕೊಡಲೇಬೇಕ ಕೊಡಲೇಬೇಕೆಂದು ಮನವಿ ಮಾಡುತ್ತೇವೆ. ಕೋಲಿ ಸಮಾಜದಲ್ಲಿ ಅತ್ಯಂತ ಹಿರಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಆ, ನಾಯಕರಾದಂತ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು ಬಹಳ ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ. ಅದಕ್ಕಾಗಿ ಅವರಿಗೆ ಸಚಿವ ಸ್ಥಾನ ಕೊಡಬೇಕಾಗಿ ನಮ್ಮ ಮ- ಮ- ಸಮಾಜದ ವತಿಯಿಂದ, ಎಲ್ಲ ಯುವಕರ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ರಾಜು ಸ್ವನ್, ಮಾತಾ ಮಾಣಿಕೇಶ್ವರ ದೇವಸ್ಥಾನ ಕಮಿಟಿ, ಕಲಬುರಗಿ.